ವೀಕ್ಷಕರೇ, Samarasa Suddhi ಇಂದು ಹೊಸತೊಂದು ವಿಚಾರದೊಂದಿಗೆ ಓದು ಕೇಳುಗರ ಮುಂದಿದೆ. ಬಹಳ ಗಂಭೀರವಾದಂಥ ಒಂದು ಸಮಸ್ಯೆಯನ್ನು ನಿಮ್ಮ ಮುಂದೆ ಇವತ್ತು ಇಡ್ತಾ ಇದ್ದೇನೆ. ಕಾಸರಗೋಡು ಜಿಲ್ಲೆ ಎಷ್ಟರ ಮಟ್ಟಿಗೆ ಇವತ್ತು ಅವನತಿಯತ್ತ ಸಾಗ್ತಾ ಇದೆ ಎನ್ನುವಂಥ ಒಂದು ಬೇಸರದ ವಿಚಾರವನ್ನು ನಿಮ್ಮೊಡನೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವೀಕ್ಷಕರೇ, ನಮಗೆ ಗೊತ್ತಿದೆ, ಕಾಸರಗೋಡು ಜಿಲ್ಲೆ ಅತ್ಯಂತ ಶ್ರೀಮಂತವಾದ ಪರಂಪರೆ, ಸಂಸ್ಕೃತಿ, ಸಂ ಮುಂತಾದಂಥ ಜನರ ಸಹಭಾಗಿತ್ವ ಎಲ್ಲವೂ ಇರುವಂಥ ಒಂದು ಜಿಲ್ಲೆ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಅವನತಿಗೆ, ಅಧೋಗತಿಗೆ ತಳ್ಳುವಂಥ ಹಲವು ವಿಚಾರಗಳು ಘಟಿಸ್ತಾ ಇರುವಂಥದ್ದು ಬಹಳ ಬೇಸರ ತರಿಸ್ತಾ ಇದೆ. ಸಮಾಜಘಾತುಕ ಶಕ್ತಿಗಳು ಇಲ್ಲಿಯ ಸಾಂಸ್ಕೃತಿಕತೆಯನ್ನು, ಇಲ್ಲಿಯ ಜನರ ಮನಸ್ಸಿನ ಆ ಒಂದು ಶಾಂತತೆಯನ್ನು, ಇಲ್ಲಿಯ ಐಕ್ಯತೆಯನ್ನು ಕೆಡವಲು, ಅವರನ್ನು ವಿವಿಧ ರೀತಿಯಲ್ಲಿ ಅತಂತ್ರತೆಗೊಳಿಸಲು ಕಾಡುತ್ತಿರುವಂಥದ್ದು ನಮ್ಮ ಮುಂದೆ ಇತ್ತೀಚೆಗೆ ಕಾಣಬರ್ತಾ ಇದೆ. ಮುಖ್ಯವಾಗಿ ಸಮಾಜಘಾತುಕ ಶಕ್ತಿಗಳಲ್ಲಿ ಕಳ್ಳರು, ದರೋಡೆಕೋರರು, ಅದರ ಜೊತೆಗೆ ಇವಾಗ ಡ್ರಗ್ಸ್ ಮಾಫಿಯಾಗಳು, ಫ್ಯಾಷನ್ಗಳು, ಇವೆಲ್ಲ ಜನರನ್ನು ತುಂಬ ತುಂಬ ಏನಂದ್ರೆ ತುಂಬ ಹತಾಶೆಗೊಳಪಡಿಸ್ತಾ ಇದೆ. ಇದೆಲ್ಲ ಯಾಕೆ ಆಗ್ತಾ ಇದೆ? ನಮ್ಮ ಜನಪ್ರತಿಗಳು ಏನು ಮಾಡ್ತಾ ಇದ್ದಾರೆ? ಇದನ್ನು ನೋಡಿ ಯಾಕೆ ಸುಮ್ಮನಿದ್ದಾರೆ? ನ್ಯಾಯಪಾಲಕರ ಪಾಲಕರು ಏನು ಮಾಡ್ತಾ ಇದ್ದಾರೆ ಎನ್ನುವುದನ್ನು ಪ್ರಶ್ನಿಸಬೇಕಾದಂತಹ ಒಂದು ಸಂದರ್ಭ ಇವತ್ತು ನಮ್ಮ ಮುಂದೆ ಇದೆ. ನಾವೊಂದು ನಮ್ಮ ಸಂಕಷ್ಟವನ್ನು, ನಮಗಾದಂಥ ಅನ್ಯಾಯವನ್ನು ಅದರ ಬಗ್ಗೆ ದೂರು ನೀಡಲು ಪೊಲೀಸ್ ಠಾಣೆಗೆ ಹೋದ್ರೆ ನಮ್ಮನ್ನು ಹೆದರಿಸಿ ಅಲ್ಲಿಂದ ಕಳಿಸುವಂತಹ ವಿದ್ಯಮಾನಗಳು ಇತ್ತೀಚೆಗೆ ಕಂಡು ಬರ್ತಾ ಇದೆ. ಯಾರಾದ್ರೂ ಯಾರನ್ನಾದ್ರೂ ಪೊಲೀಸರು ಬಂಧಿಸಿದ್ರೆ ಅವರನ್ನು ಬಿಡುಗಡೆಗೊಳಿಸುವಂತೆ, ದೂರು ನೀಡ ನೀಡಿದವರನ್ನು ಬೆದರಿಸುವಂತಹ ಏನು ಪರಿಪಾಠ ಜನಪ್ರತಿನಿಧಿಗಳಿಂದ ಆಗ್ತಾ ಇದೆ. ಇಲ್ಲಿ ನಾನು ಹೇಳುವುದೇನು ಅಂತ ಹೇಳಿದ್ರೆ, ಇತ್ತೀಚೆಗೆ ಕಳೆದ ಗುರುವಾರ ಏನಾಯ್ತು ಅಂದ್ರೆ, ಕುಂಬಳೆ ಸಮೀಪ, ಮಂಜೇಶ್ವರ ಉಪಜಿಲ್ಲೆಯ ಕುಂಬಳೆ ಸಮೀಪದ ಬಂಬ್ರಾಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ವಿದ್ಯಮಾನವನ್ನು ನಿಮ್ಮ ಮುಂದೆ ತೆರೆದಿಡುತ್ತಾ ಇದ್ದೇನೆ. ಸುಮಾರು ತೊಂಬತ್ತೆಂಟು ನೂರು ತೊಂಬತ್ತೆಂಟು ವರ್ಷಗಳು, ಇನ್ನು ಒಂದೆರಡು ವರ್ಷ ಹೋದ್ರೆ ಶತಮಾನಗಳನ್ನು ಪೂರೈಸಲಿರುವಂತಹ ಪುಟ್ಟ ಶಾಲೆ ನೀವು ನೋಡ್ತಾ ಇದ್ದೀರಿ, ಬಂಬ್ರಾಣ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ಕನ್ನಡ ಮತ್ತು ಮಲಯಾಳ ಮಾಧ್ಯಮ ಎರಡು ಮಾಧ್ಯಮಗಳಲ್ಲಿ ಶಿಕ್ಷಣ ನೀಡಲಾಗ್ತಾ ಇದೆ. ಸುಮಾರು ನೂರ ಹತ್ತರಿಂದ ನೂರ ಇಪ್ಪತ್ತೈದರಷ್ಟು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂಥದ್ದು. ಕಳೆದ ಗುರುವಾರ ಏನಾಯ್ತು ಅಂದ್ರೆ, ವಿದ್ಯಾರ್ಥಿಗಳು ಒಂದಷ್ಟು ವಿದ್ಯಾರ್ಥಿಗಳು ಬಯಲಲ್ಲಿ ಆಟವಾಡ್ತಿರುವಾಗ ಮಧ್ಯಾಹ್ನ ಹೊತ್ತು ಹಠಾತ್ತನೆ ಎರಡು ಕಾರುಗಳು ಈ ಶಾಲಾ ಗ್ರೌಂಡಿಗೆ, ಆಟದ ಬಯಲಿಗೆ ನುಗ್ಗುತ್ತವೆ. ಆ ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಿ, ಕಾರುಗಳು, ಎರಡು ಕಾರುಗಳು ಏಕಾಏಕಿ ಆಟದ ಬಯಲಿಗೆ ನುಗ್ಗಿ ಒಂದು ಬೀಭತ್ಸ ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ.
ವೀಕ್ಷಕರೇ, ಹೇಳಿ, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳನ್ನು ನೀವು ಯಾವ ಧೈರ್ಯದಲ್ಲಿ ಶಾಲೆಗೆ ಕಳಿಸ್ತೀರಿ? ಶಿಕ್ಷಕರ ಮೇಲಿನ ಧೈರ್ಯದಲ್ಲಿ ತಾನೇ. ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ, ನಾಲ್ಕೂವರೆ ಐದರವರೆಗೆ ನಮ್ಮ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಇರ್ತಾರೆ, ಖುಷಿಯಲ್ಲಿ ವಿದ್ಯಾಭ್ಯಾಸವನ್ನು ಕಲಿತಾರೆ, ಆಟ ಆಡ್ತಾ ಇರ್ತಾರೆ ಅಂತೇಳಿ ನಾವು ಧೈರ್ಯದಲ್ಲಿ ನಮ್ಮ ಮನೆಯಲ್ಲಿರ್ತೇವೆ. ಆದರೆ ನಮ್ಮ ಮಕ್ಕಳು ಶಾಲೆಯಲ್ಲಿ ಯಾವ ರೀತಿಯಲ್ಲಿ ಬದುಕುತ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ವಿದ್ಯಾಭ್ಯಾಸ ಗೈತಾ ಇದ್ದಾರೆ, ವ್ಯಾಸಂಗ ಮಾಡ್ತಾ ಇದ್ದಾರೆ ಅನ್ನೋದನ್ನು ಪಾಲಕರು ಈ ವಿಡಿಯೋದ ಮೂಲಕ ನೋಡಿದ್ರೆ ಖಂಡಿತವಾಗಿಯೂ ಹತಾಶೆ, ಭಯಭೀತರಾಗ್ತೀರಿ. ಯಾಕೆಂದ್ರೆ ಬಂಬ್ರಾಣ ಶಾಲೆಯ ಈ ಗ್ರೌಂಡಿನಲ್ಲಿ ಈ ಆಟದ ಬಯಲಿಗೆ ಮಧ್ಯಾಹ್ನ ಹೊತ್ತು ಏಕಾಏಕಿ ನುಗ್ಗಿದಂಥ ಎರಡು ಕಾರುಗಳು ಧೂಳೆಬ್ಬಿಸುತ್ತಾ ಒಂದು ರೀತಿಯ ಏನು ಯುದ್ಧೋಪಾಸ ಯುದ್ಧದ ರೀತಿಯಲ್ಲಿ ಯುದ್ಧೋಪಾದಿಯ ಒಂದು ವಾತಾವರಣವನ್ನು ಸೃಷ್ಟಿಸ್ತದೆ. ವಿದ್ಯಾರ್ಥಿಗಳು ಹಲವರು ಆಟದ ಬಯಲಲ್ಲಿ ಆಟ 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 ಆಡ್ತಾ ಇದ್ರು. ಅವರು ಗಾಬರಿಗೊಂಡು ಕಿರುಚಾಡ್ತಾರೆ. ಯಾರು ಈ ಕಾರಲ್ಲಿ ಶಾ ಏನು ಅಕ್ರಮವಾಗಿ ಶಾಲೆಯ ಈ ಗ್ರೌಂಡಿಗೆ, ಆಟದ ಬಯಲಿಗೆ ನುಗ್ಗಿದಂಥ ಕಾರುಗಳು ಯಾರದ್ದು ಅಂತೇಳಿ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವ್ರು ಯಾಕೆ ಈ ಬಯಲಿಗೆ ಬಂದರು? ಕಾನೂನು ಬಾಹಿರವಾಗಿ ಶಾಲಾ ಆವರಣದೊಳಗೆ ಯಾಕೆ ನುಗ್ಗಬೇಕಿತ್ತು ಅವರು? ಹಾಗಿದ್ರೆ ನಮ್ಮ ಸಮಾಜ ಎತ್ತ ಹೋಗಿದೆ. ಆ ಹೊತ್ತಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು ಶಾಲೆಯಲ್ಲಿ ಇದ್ದಿರಲಿಲ್ಲ, ಅವರು ಅಫಿಷಿಯಲ್ ಕಾರ್ಯಕ್ರಮಗಳಾಗಿ ಹೊರಗೆ ಹೋಗಿದ್ರು. ಆ ಬಳಿಕ ಆ ಶಾಲೆಯ ಅಧ್ಯ ಮುಖ್ಯೋಪಾಧ್ಯಾಯರು ದೂರು ನೀಡ್ತಾರೆ ಕುಂಬಳೆ ಠಾಣೆಗೆ. ದೂರು ದೂರು ನೀಡಿದ ಬಳಿಕ ಆ ಕಾರನ್ನು ವಶಪಡಿಸ್ತಾರೆ. ಆ ಅಪರಾಧಿ ಇಬ್ಬರು ಅಪರಾಧಿಗಳನ್ನು ಏನು ಹೆಡೆಮುರಿ ಕಟ್ತಾರೆ, ತಗೊಂಡೋಗ್ತಾರೆ. ಮರು ದಿವಸ ಜಾಮೀನಿನ ಮೇಲೆ ಬಿಟ್ಟು ಬಿಡ್ತಾರೆ, ಜಾಮೀನಿನ ಮೇಲೆ ಬಿಟ್ಟು ಬಿಡ್ತಾರೆ. ಯೋಚನೆ ಮಾಡಿ, ಇಷ್ಟು ದೊಡ್ಡ ಅಪರಾಧ ಮಾಡಿದಂತಹ ಆ ಖದೀಮರನ್ನು, ಅಂತಹ ಸಮಾಜಘಾತುಕರನ್ನು ಮರುದಿನ ಜಾಮೀನು ನೀಡಿ ಬಿಡುವುದಂದ್ರೆ ಏನು? ಇದರ ಅರ್ಥ ಏನು? ಅವರಿಗೆ ಪೊಲೀಸ್ ವ್ಯವಸ್ಥೆ ನೀಡುತ್ತಿರುವಂತಹ ಬೆಂಬಲ ಇದು ಯಾಕೆ? ಯಾರನ್ನು ಮೆಚ್ಚಿಸಲು? ಅದರ ಜೊತೆಗೆ ಬೇರೊಂದಿದೆ, ಏನು ಗೊತ್ತಾ? ಮುಖ್ಯೋಪಾಧ್ಯಾಯರಿಗೆ ಬೆದರಿಕೆ. ಯಾವ ಬೆದರಿಕೆ? ಕೇಸನ್ನು ಹಿಂಪಡಿಬೇಕು ಅಂತೇಳಿ, ಈ ದೂರನ್ನು ಹಿಂಪಡಿಬೇಕು ಅಂತೇಳಿ ಮುಖ್ಯೋಪಾಧ್ಯಾಯರಿಗೆ ಬೆದರಿಕೆ. ಯಾರಿಂದ? ರಾಜಕೀಯ ನೇತಾರರಿಂದ. ನಾವು ಆರಿಸಿ ಕಳಿಸಿದಂತಹ, ನಮ್ಮ ನಮ್ಮನ್ನು ಆಡಳಿತಾತ್ಮಕವಾಗಿ ನಿರ್ವಹಿಸಬೇಕಾದಂತಹ ರಾಜಕೀಯ ನೇತಾರರಿಂದ ಸಮಾಜಘಾತುಕರಿಗೆ ಬೆಂಬಲವಾಗಿ ದೂರನ್ನು ಹಿಂಪಡೆಯಬೇಕು ಅಂತ ಹೇಳುವಂತಹ ಬೆದರಿಕೆ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಬರುತ್ತೆ. ಆದರೆ ವಿದ್ಯಾಭ್ಯಾಸದ ಮೇಲೆ, ಮಕ್ಕಳ ಭವಿಷ್ಯದ ಮೇಲೆ, ಸಮಾಜದ ಬೆಳವಣಿಗೆಯ ಮೇಲೆ ಕಳಕಳಿ ಇರುವಂತಹ ಮುಖ್ಯೋಪಾಧ್ಯಾಯರು ಯಾವುದೇ ರೀತಿಯಲ್ಲೂ ಕೇಸನ್ನು ಹಿಂಪಡೆಯಲಿಕ್ಕೆ ಒಡಂಬಡದೆ ಆ ಕೇಸ್ ಇವತ್ತು ಮುಂದುವರಿತಾ ಇದೆ. ಬನ್ನಿ, ನಾವು ಆ ಮುಖ್ಯೋಪಾಧ್ಯಾಯರಲ್ಲಿ ಆ ಆ ನಡೆದ ವಿಚಾರಗಳ ಸಮಗ್ರ ಮಾಹಿತಿಯನ್ನು ತಿಳಿಯೋಣ. ಬನ್ನಿ ವೀಕ್ಷಕರೇ. ಶಾಲೆಯ ಮುಖ್ಯೋಪಾಧ್ಯಾಯರಾದ ಸತ್ಯಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ಒಂದಷ್ಟು ಮಾಹಿತಿಗಳು ನಮಗೆ ಬಹಳ ಆಘಾತಕಾರಿಯಾದಂಥ ಮಾಹಿತಿಗಳನ್ನು ನೀವು ನಮಗೆ ತಿಳಿಸಿದ್ದೀರಿ ಸರ್. ಆ ದಿವಸ ಕಳೆದ ಗುರುವಾರ ಇರಬೇಕಲ್ಲ ಆ ಘಟನೆ, ಅದು ಏನಾಯ್ತು ಸರ್? ಅದೇನು ವಿಷಯ?
ಸರಿ, ಮೊನ್ನೆ ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆ.
ಮಕ್ಕಳ ದಿನಾಚರಣೆ
ಹೌದು, ನಮ್ಮ ಶಾಲೆಯಲ್ಲಿ ಬಹಳ
ಅದ್ದೂರಿಯಾಗಿ ಕಾರ್ಯಕ್ರಮ ಆಯೋಜನೆ ಆಗಿದೆ,
ಆಯೋಜನೆ ಆಗಿತ್ತು. ಅದೇ ರೀತಿಯಲ್ಲಿ ನಮ್ಮ ಮಂಜೇಶ್ವರ ಉಪಜಿಲ್ಲಾ ಕಲೋತ್ಸವವು ಇನ್ನು ಈ ಈ ಇವತ್ತಿನಿಂದ ನಡೀತಾ ಇದೆ.
ಹಾಂ ಹಾಂ
ಅದರ ಸ್ವಲ್ಪ ಜವಾಬ್ದಾರಿ ಇದ್ದ ಕಾರಣ ನಾನು ಅದರ ಕಾರ್ಯನಿಮಿತ್ತ ಹೋಗಿದ್ದೆ.
ಸಭೆಗಳಿಗೆ ಹೋಗಿದ್ದೀರಿ, ಸಮಾಲೋಚನಾ ಸಭೆಗೆ. ಹಾಂ
ಹೌದು, ಮಂಗಲ್ಪಾಡಿ ಶಾಲೆಯಲ್ಲಿ ಮೀಟಿಂಗ್ ಎಲ್ಲ ಇತ್ತು.
ಹಾಂ ಹಾಂ
ಹಾಗೆ ಅಲ್ಲಿ ಇರುವಾಗ ಸುಮಾರು ಒಂದು ಎರಡು ಐವತ್ತೇಳಕ್ಕೆ ನನಗೊಂದು ಫೋನ್ ಬಂತು.
ಹಾಂ
ನಮ್ಮ ಶಾಲೆಯ, ಹೌದು, ನಮ್ಮ ಶಾಲೆಯ ಅಧ್ಯಾಪಕಿಯಿಂದ ಫೋನ್ ಬಂತು, ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಮಧ್ಯಾಹ್ನ ಎರಡು ಐವತ್ತೇಳಕ್ಕೆ. ಹಾಂ ಹಾಂ ಹ್ಞೂ
ನಾನು ಹಾಗೆ ಹೇಳಿದೆ, ಅಲ್ಲಿ ನಮ್ಮ ಸೀನಿಯರ್ ಅಸಿಸ್ಟೆಂಟ್ ಇದ್ದಾರೆ, ಅವರಲ್ಲಿ ತಿಳಿಸಲಿಲ್ವಾ ಅಂತ ಹೇಳಿ.
ಹಾಂ
ಹಾಗೆ ಹೇಳಿದರೆ ಎಲ್ಲರಲ್ಲಿ ತಿಳಿಸಿದ್ದೇವೆ, ಎಲ್ಲರೂ ಅದಕ್ಕೆ ಅದರ ಏನು ವಿಡಿಯೋವನ್ನು ಮಾಡಿದ್ದಾರೆ.
ಹ್ಞೂ
ಅದೇ ರೀತಿಯಲ್ಲಿ ಹೊರಗಿನಿಂದ ಪಬ್ಲಿಕ್ಕು ಕೂಡ ವಿಡಿಯೋ ಮಾಡಿದ್ದಾರೆ.
ಹ್ಞೂ
ಹಾಗೆ ಅಂತ ನಾನು ಹೇಳಿದೆ, ಅದನ್ನೆಲ್ಲ ಕಳಿಸಿಕೊಡಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಹಾಗೆ ಅವರು ನನಗೆ ಕಳಿಸಿಕೊಟ್ಟರು. ತಕ್ಷಣ ನಾನು ಅದನ್ನು ಕುಂಬಳೆ ಪೊಲೀಸಿನ ಸ್ಪೆಷಲ್ ಬ್ರಾಂಚ್ ಆಫೀಸರ್ ಇದ್ದಾರೆ.
ಅಲ್ಲ, ಆ ದಿವಸ ಅದು ಏನು ಆಗಿತ್ತು?
ಅದೇ ಅವರು ಎರಡು ಕಾರಲ್ಲಿ ಬಂದದಂತೆ ಬಂದು ನಮ್ಮ ಈ ಪ್ರೀ ಪ್ರೈಮರಿ ಸೆಕ್ಷನ್ ಉಂಟು, ಅಲ್ಲಿಯ ಪುಟಾಣಿ ಮಕ್ಕಳಿದ್ದಾರೆ, ಅವರ ಎದುರು ಒಂದು ಐದಾರು ಮೀಟ್ರು ದೂರದ ವ್ಯತ್ಯಾಸ ಇರುವುದಷ್ಟೇ.
ಹಾಂ ಹಾಂ ಹಾಂ
ಅಷ್ಟು ಸಮೀಪ ಬಂದು ವೃತ್ತಾಕಾರದಲ್ಲಿ ನಾವು ವಿಡಿಯೋದಲ್ಲಿ ಏನು ಕಾಣ್ತಾ ಇದ್ದೇವೆ, ಏನು ಹೇಳ್ತಾ ಇದ್ದಾರೆ ಸ್ಟಂಟ್ ಅಂತೇಳಿ, ಆ ರೀತಿ ಧೂಳ್.
ಸ್ಟಂಟ್ ಸ್ಟಂಟ್ ತೋರಿಸಿದ್ದು. ಹ್ಞೂ ಹ್ಞೂ ಧೂಳೆಬ್ಬಿಸುತ್ತಾ.
ಹೌದು, ಬಹಳ ನಮ್ಮ ಒಂದು ರೀತಿಯಲ್ಲಿ ಆತಂಕ, ಜೀವಕ್ಕೆ ಒಂದು ಬೆದರಿಕೆ ಒಡ್ಡುವ ರೀತಿಯಲ್ಲಿ ಅವರು ವಾಹನವನ್ನು ಚಲಾಯಿಸಿದ್ದಾರೆ.
ಹ್ಞೂ ಸ್ಟ ಹ್ಞೂ ಆತಂಕ, ಪುಟಾಣಿ ಮಕ್ಕಳಿರುವಂಥದ್ದು. ಹಾಂ
ಅದು ನಮಗೆ ಆ ವಿಡಿಯೋದಲ್ಲಿ ಕಾಣ್ತದೆ, ಮಕ್ಕಳು ಬೊಬ್ಬೆ ಹಾಕುವಂಥದ್ದು ಅಯ್ಯೋ ಅಂತ ಹೇಳಿ.
ಹೌದು ಹೌದು ಹೌದು
ಅದೇ ರೀತಿಯಲ್ಲಿ ಸಮೀಪದ ಮಕ್ಕಳು ಒಂದು ಎರಡು ಮೂವರು ನಮ್ಮ ಗ್ರೌಂಡಲ್ಲಿಯೂ ಕಾಣ್ತಾ ಉಂಟು.
ಹಾಂ ಹೌದು ಬೇರೆ.
ಅವರು ನಮ್ಮ ಶಾಲೆಯ ಮಕ್ಕಳಲ್ಲ, ಬೇರೆ, ಆದರೂ ನಮ್ಮ ಈ ಮಕ್ಕಳು ಬೊಬ್ಬೆ ಹಾಕ್ತಾ ಇರುವಂತಹದ್ದು, ಅವರಿಗೆ ಏನಾದರೂ ತೊಂದರೆ ಆದರೆ ಬಹಳ ಆತಂಕಕಾರಿ ಘಟನೆಗಳು ಇದು ಒಂದಲ್ಲ ನಡೆದದ್ದು, ಇದರ ಹಿಂದೆ ಸರ ಏನು ನಿರಾತಂಕವಾಗಿ ನಡೀತಾ ಉಂಟು, ನಡೀತಾ ಇರುವಂತಹದ್ದು.
ಹಾಂ ಹಾಂ ಯಾರು ಗೊತ್ತು ಆತಂಕ. ಹಾಂ ಓ ಇದು ನಡೀತಾ ಇರುವಂಥದ್ದು. ಇದು ಪೊಲೀಸ್ ಠಾಣೆಯಲ್ಲಿ ನೀವು ಈಗ ದೂರನ್ನು ದಾಖಲಿಸಿದ್ದೀರಿ, ಅವರಿಗೆ ಜಾಮೀನು ಕೂಡ ನೀಡಿದ್ದಾರೆ, ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದ್ದಾರೆ,
ಆ ರೀತಿಯ ಮಾಹಿತಿ ಸಿಕ್ಕಿದೆ.
ಮಾಹಿತಿ ಸಿಕ್ಕಿದೆ.
ಎಫ್ I R copy ನಮಗೆ ಕೊಟ್ಟಿದ್ದಾರೆ.
ಹಾಂ
ಅದರಲ್ಲಿ ಎರಡು ಸೆಕ್ಷನ್ ಹಾಕಿ ಕೇಸನ್ನು ತಗೊಂಡಿದ್ದಾರೆ.
ಹಾಂ ತಗೊಂಡಿದ್ದಾರೆ
ನಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಕೋರ್ಟಿಗೆ ಹಾಜರುಪಡಿಸ್ತೇವೆ ಅಂತೇಳಿ ಹೇಳಿದ್ದಾರೆ.
ಹೇಳಿದ್ದಾರೆ. ಆ ಬಳಿಕ ಅದು ಇಷ್ಟು ದಿವಸ ಆದರೂ ಯಾವುದೇ ಒಂದು ಏನು ನಡವಳಿಕೆ ಪೊಲೀಸ್ ಕಡೆಯಿಂದ ಆಗಲಿಲ್ಲ.
ಆದರೂ ಇಲ್ಲ, ಅವರು ತಕ್ಷಣ ಕಾರ್ಯಾಚರಿಸಿದ್ದಾರೆ.
ಹಾಂ
ನಾನು ಹದಿನಾಲ್ಕನೇ ಹಾಂ ಹದಿನಾಲ್ಕನೇ ತಾರೀಕಿಗೆ ಒಂದು ಮೂರರಿಂದ ಮೂರು ಕಾಲರ ಒಳಗೆ ನಾನು ಪೊಲೀಸರಿಗೆ ತಿಳಿಸಿದ್ದೇನೆ.
ಹಾಂ ತಿಳಿಸಿದ್ದೆ.
ಆ ತಕ್ಷಣ ಕಾಲು ಗಂಟೆ ಒಳಗೆ ನಮ್ಮ ಗ್ರೌಂಡಿಗೆ ಬಂದು ಮಾಹಿತಿಯನ್ನು ಇಲ್ಲಿದ್ದ ಅಧ್ಯಾಪಕರಿಂದ ಕಲೆ ಹಾಕಿದ್ದಾರೆ.
ಹಾಂ ಕಲೆ ಹಾಕಿದ್ದು ಕಲೆ ಹಾಕಿದ್ದಾರೆ.
ಒಳ್ಳೆಯ ರೀತಿಯಲ್ಲಿ ಪೊಲೀಸ್ನವರು ಸಹಕರಿಸಿದ್ದಾರೆ.
ಆ, ರಾಜಕೀಯವಾದ ಒತ್ತಡಗಳು ದೂರನ್ನು ಹಿಂಪಡಿಲಿಕ್ಕೆ ಅದು ಏನಾದ್ರು?
ಆ ರೀತಿಯ ಮಾಹಿತಿಯು ಸಿಕ್ಕಿದೆ, ಪೊಲೀಸ್ ಸ್ಟೇಷನ್ನಿಂದ ಆ ರೀತಿಯ ಮಾಹಿತಿಯು ಸಿಕ್ಕಿದೆ, ಹೊರಗಿನಿಂದ ಸಿಕ್ಕಿದೆ.
ಹಾ ಹಾ
ಸ್ವಯಂ ನನಗೂ ಕೂಡ ಫೋನ್ ಬಂದಿದೆ, ಇದೊಂದು ಸಣ್ಣ ವಿಷಯ, ಮಕ್ಕಳಲ್ವಾ ಮಕ್ಕಳಲ್ವಾ ಅದನ್ನು ಬಿಟ್ಟು ಬಿಡಿ ಅಂತೇಳಿ.
ಫೋನ್ ಬಂದಿದೆ. ವಿಷಯ ದೊಡ್ಡದು ಮಾಡೋದು ಬೇಡ. ಹಾ ಹಾ
ಆದರೆ ಅದು ಯಾವ ರೀತಿ ಅವರು ಹೇಳಿದರು ಅಂತೇಳಿ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ.
ಅದು
ಆ, ಈಗ ಈ ಅಪರಾಧ ಮಾಡಿದಂತ ಇಬ್ಬರು ಕಾಲು ಕಾರು ಚಾಲ ಚಲಾಯಿಸಿದವರಲ್ಲಿ ಒಬ್ಬರ ಒಬ್ಬ ಬಹುಶಃ ಅಪ್ರಾಪ್ತ ಅಂತ ಅನ್ನೋ ಮಾಹಿತಿ ನಿಮಗೆ ಲಭಿಸಿದೆಲ್ಲ?
ಹ್ಞೂ ಅದೇ ಅದು ಲಭಿಸಿದೆ.
ಹಾ ಹ್ಮ್
ಹೇಗೆ ಅಂತ ಹೇಳಿದರೆ, ನಾವು ಈ ವಿಷಯವನ್ನು ನಮ್ಮ ಮೇಲಧಿಕಾರಿಗಳಿಗೂ ತಿಳಿಸಿದ್ದೇವೆ.
ಹ್ಮ್
ನಮ್ಮ ಡೆಪ್ಯೂಟಿ ಡೈರೆಕ್ಟರ್ ಆಫ್ ಎಜುಕೇಷನ್ ಅಂತ ಹೇಳಿ, ಡಿ ಡಿ ಅಂತ ಹೇಳ್ತೇವೆ, ಅವರ ಗಮನಕ್ಕೆ ತಂದಿದ್ದೇನೆ.
ಎಜುಕೇಶನ್ ಹಾಂ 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 ಹಾಂ
ಅವರು ನನಗೆ ತಿಳಿಸಿದ್ದಾರೆ. ಒಂದು ಯಾರೋ ಪೊಲೀಸ್ ಅಧಿಕಾರಿಯ ವಾಯ್ಸ್ ಮೆಸೇಜನ್ನು ನನಗೆ ಕಳಿಸಿಕೊಟ್ಟಿದ್ದಾರೆ, ಈ ರೀತಿ ಹೇಳಿದ್ದಾರೆ, ಅದರಲ್ಲಿ ಒಬ್ಬನಿಗೆ ಪ್ರಾಯ ಪೂರ್ತಿ ಆಗಲಿಲ್ಲ, ನಾವು ಅದಕ್ಕೆ ಬೇಕಾದ ರೀತಿಯಲ್ಲಿ ಕೇಸನ್ನು ಮುಂದುವರಿಸ್ತಾ ಇದ್ದೇವೆ ಅಂತೇಳಿ.
ಕಳಿಸಿಕೊಟ್ಟಿದ್ದಾರೆ. ಹಾಂ ಆಗಲಿಲ್ಲ. ಮೋಟಾರ್ ವೆಹಿಕಲ್ ಡಿಪಾರ್ಟ್ಮೆಂಟ್ ಆಕ್ಟ್ ಪ್ರಕಾರ ಅದು ಒಂದು ದೊಡ್ಡ ಅಪರಾಧ. ಈಗ ಶಾಲೆ ಅಕ್ರಮ ಪ್ರವೇಶ ಮಾಡಿ ಸ್ಟಂಟ್ ತೋರಿಸುವುದರ ಜೊತೆಗೆ ಒಬ್ಬ ಅಪ್ರಾಪ್ತ ವಯಸ್ಕ ವಾಹನ ಚಲಾಯಿಸಿದ್ದು ಕೂಡ ಅದು ಆಕ್ಟ್ ಪ್ರಕಾರ ಒಂದು ದೊಡ್ಡ ಅಪರಾಧ ಆಗಿ ಬರ್ತದೆ. ಯಾವ ರೀತಿ ತಗೊಳ್ತಾರೆ ಅಂತೇಳಿ ಗೊತ್ತಿಲ್ಲ, ಆ ಆಕ್ಟ್ ಪ್ರಕಾರ ಅದು ಅಪರಾಧ ಆಗುತ್ತೆ.
ಹ್ಞೂ ಹ್ಞೂ
ಸರ್, ಈಗ ಈ ಶಾಲೆ ಬಹಳಷ್ಟು ಶತಮಾನಗಳ ಹತ್ತಿರ ಇರುವಂತಹ ಶಾಲೆ, ಇನ್ನೊಂದು ಎರಡು ವರ್ಷ ಹೋದ್ರೆ ಶತಮಾನ ಆಗುತ್ತೆ.
ಹ್ಞೂ
ಆ ಇಷ್ಟು ಒಂದು ಸುಮಾರು ನೂರ ಇಪ್ಪತ್ತೈದು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಕನ್ನಡ ಮತ್ತು ಮಲಯಾಳ ಮಾಧ್ಯಮ ಎರಡೂ ಕೂಡ ಇದೆ. ಬಹಳಷ್ಟು ಏನು ಸಾಂಸ್ಕೃತಿಕ ಸಾಮಾಜಿಕ ಹಿನ್ನೆಲೆ ಇರುವಂತಹ ಶಾಲೆ. ಆದ್ರೆ ಇಷ್ಟು ಒಂದು ಪ್ರಾಚೀನತೆ ಇದ್ರೂ ಕೂಡ ಈ ಶಾಲೆಗೆ ಒಂದು ವ್ಯವಸ್ಥಿತವಾದಂತಹ ಒಂದು ಕಾಂಪೌಂಡ್ ಆಗಲಿ, ಶಾಲೆಯ ಸುತ್ತು ರಸ್ತೆಗಳೆಲ್ಲ ಕಂಡು ಬರ್ತಾ ಇದೆ.
ಹ್ಞೂ
ಒಂದು ಅವ್ಯವಸ್ಥಿತವಾದಂತಹ ವಾತಾವರಣ ಇಷ್ಟು ಹಳೆಯ ಒಂದು ಪ್ರಾಚೀನ ಹಿನ್ನೆಲೆ ಇರುವಂತಹ ಶಾಲೆಗೆ ಕಂಡು ಬರುತ್ತೆ ಇರುವುದಕ್ಕೆ ನೀವೇನು ಹೇಳ್ತೀರಿ? ಏನು ಸರ್ ಈ ಅವ್ಯವಸ್ಥೆ ಇದೆಲ್ಲ ಏನು?
ಅವ್ಯವಸ್ಥೆ ಅಂತ ಹೇಳಿದರೆ, ನೀವು ಹೇಳಿದಾಗೆ ತುಂಬ ಇತಿಹಾಸ ಇರುವಂತಹ ಶಾಲೆ.
ಹ ಶಾಲೆ.
ನಮ್ಮ ಶಾಲೆ ಬಹುಶಃ ಲೇಬರ್ ಸ್ಕೂಲು ಅಂತೇಳಿ ಪ್ರಾರಂಭವಾದ್ದು ಅಂತೇಳಿ ನಮಗೆ ತಿಳಿ ಹಾಂ ಹೌದು, ಬ್ರಿಟಿಷರೇ ಆರಂಭಿಸಿದಂತಹ ಶಾಲೆ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಆರಂಭಿಸಿದ್ದು.
ಓ, ಲೇಬರ್ ಕಾರ್ಮಿಕರಿಗಾಗಿ ಇರುವಂತ ಶಾಲೆ ಶಾಲೆ. ಹ ಹ
ಆ್ಯಕ್ಚುಲಿ ನಾಡ್ದು ಎರಡು ಸಾವಿರದ ಇಪ್ಪತ್ತೈದು ಜನವರಿಯಿಂದ ಶತಮಾನೋತ್ಸವವನ್ನು ಆಚರಿಸುವಂತಹ ಶಾಲೆ ನಮ್ಮದು.
ಶತಮಾನ ಶಾಲೆ.
ಅದಕ್ಕೆ ಬೇಕಾದಂತಹ ಪೂರ್ವ ತಯಾರಿಯನ್ನು ಈಗಾಗಲೇ ಮಾಡಿದ್ದೇವೆ.
ಹ
ಸುಮಾರು ಒಂದು ಎಪ್ಪತ್ತೈದು ಲಕ್ಷದ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಇಲ್ಲೇ ಕಾಣುವ ನಮ್ಮ ಈಗಿನ ಹೊಸ ಬಿಲ್ಡಿಂಗ್ ಉಂಟಲ್ಲ, ಅದರ ಎದುರೇ ಶತಮಾನೋತ್ಸವದ ಸವಿನೆನಪಿಗಾಗಿ ಒಂದು ಕಲಾಭವನವನ್ನು ಪ್ಲ್ಯಾನ್ ಮಾಡಿದ್ದೇವೆ.
ಹ ಹ ಭವನ, ಒಂದು ಭವನ. ಸರಿ ಸರಿ.
ಅದಕ್ಕೆ ಆರ್ಥಿಕ ಸಹಾಯವನ್ನು ಪಡೀಲಿಕ್ಕೆ ಕರ್ನಾಟಕ ಗಡಿ ಪ್ರಾಧಿಕಾರದಿಂದಲೂ
ಹಾಂ ಹಾಂ ಗಡಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಮಾತುಕತೆ ಆಗ್ತಾ ಇದೆ, ಮನವಿಗಳನ್ನು ನೀಡಿದ್ದೀರಿ.
ಆಗ್ತಾ ಇದೆ, ಒಂದು ಮನವಿಯನ್ನು ನೀಡಿದ್ದೇವೆ.
ಅಲ್ಲ, ಅದೆಲ್ಲ ಸರಿ. ಆದರೆ ಈ ಒಂದು ಇಷ್ಟು ವರ್ಷ ಒಂದು ಕಾಂಪೌಂಡ್ ಇಲ್ಲ ಈ ಶಾಲೆಗೆ, ಬಯಲಿಗೆ, ಶಾಲೆಯ ಸುತ್ತಲೂ ನಾಲ್ಕು ಸುತ್ತಲಿಂದಲೂ ರಸ್ತೆಗಳಿದೆ, ಮಧ್ಯದಲ್ಲಿ ಶಾಲೆ ಇದ್ದಾಗಿದೆ.
ಹ್ಞೂ ಅದೇ ಅದೇ.
ಇದೆಲ್ಲ ಇದರ ಬಗ್ಗೆ?
ಇದರ ಬಗ್ಗೆ ಅಂತ ಹೇಳಿದರೆ, ಇಲ್ಲಿ ನಾನು ತಿಳಿದ ಮಟ್ಟಿಗೆ ಒಂದು ಹತ್ತೊಂಬತ್ತು ವರ್ಷ ಮೊದಲು ನಾನ್ನೂರ ಇಪ್ಪತ್ತೈದು ಮಕ್ಕಳು ಕಲಿತಾ ಇದ್ದ ಶಾಲೆ ಇದು.
ಓ, ನಾನ್ನೂರ ಇಪ್ಪತ್ತೈದು ಮಕ್ಕಳು.
ಹೌದು ಹೌದು.
ಹಾಂ
ನಾನು ಇಲ್ಲಿಗೆ ಈಗ ಬಂದು ಐದು ವರ್ಷ ಆಯಿತು ಮುಖ್ಯೋಪಾಧ್ಯಾಯನಾಗಿ.
ಹ್ಞೂ ಹ್ಞೂ
ಜೂನ್ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದದ್ದು.
ಹಾಂ
ಆವಾಗ ಬರುವಾಗ ಎಪ್ಪತ್ತಾರು ಮಕ್ಕಳಿದ್ದರು.
ಹಾಂ
ಆಮೇಲೆ ಮತ್ತಿನ ಎರಡು ವರ್ಷ ಮತ್ತು ಕಡಿಮೆ ಆಯಿತು.
ಕಡಿಮೆ.
ಕಡಿಮೆಯಾಗಿ ನಲವತ್ತೆರಡು ಮಕ್ಕಳಿಗೆ ತಲುಪಿತು. ಆಮೇಲೆ ಈಗ ನಮ್ಮ ಅಧ್ಯಾಪಕರು ಮತ್ತು ಈಗಿನ ಹೋದ ಇದರಿಂದ ಇತ್ತೀಚೆಗೆ ನಿರ್ಗಮನವಾದಂತಹ ಪಿ ಟಿ ಎ ಅದರ ಪ್ರೆಸಿಡೆಂಟ್ ಆದಂತಹ ಎಂ ಪಿ ಖಾಲಿದ್ ಅವರು ಒಳ್ಳೆಯ ರೀತಿಯಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಹಾಂ ಹಾಂ ಸಹಕಾರ ಕೊಟ್ಟರು.
ಅದರ ಫಲವಾಗಿ ನಮ್ಮ ಅಡ್ಮಿಷನ್ ಜಾಸ್ತಿ ಆಗ್ತಾ ಬಂದು ಪ್ರಸ್ತುತ ನೂರ ನಾಲ್ಕು ಮಂದಿ ವಿದ್ಯಾರ್ಥಿಗಳು ಒಂದರಿಂದ ನಾಲ್ಕರವರೆಗೆ ಕಲಿತಾ ಇದ್ದಾರೆ.
ಕಲಿತಾ ಇದ್ದಾರೆ. ಹಾಂ
ಅದರಲ್ಲಿಯೂ ಹಾಗೆ ಈಗ ಹೊರಗೆ ಹೋದ್ದು ಕೇವಲ ಹನ್ನೊಂದು ಮಂದಿ ನಾಲ್ಕನೇ ಕ್ಲಾಸಿಂದ.
ಹಾಂ ಹಾಂ
ನಮಗೆ ಈ ವರ್ಷ ನಲವತ್ತು ಮಂದಿ ಅಡ್ಮಿಷನ್ ಆಗಿದ್ದಾರೆ.
ಅಡ್ಮಿಷನ್ ಹೊಸದಾಗಿ.
ಹಾಂ, ಹಾಗೆ ಇದೇ ರೀತಿ ಅಡ್ಮಿಷನ್ ಬಂದರೆ ನಮ್ಮ ಶಾಲೆ ಒಂದು ಒಳ್ಳೆಯ ಶಾಲೆ ಆಗ್ಬೋದು.
ಹಾಂ
ಮತ್ತು ನೀವು ಹೇಳಿದ ಕಾಂಪೌಂಡಿನ ವಿಷಯ, ಅದು ಬಹುಶಃ ನಮಗೆ ಇಲ್ಲಿ ನೆರೆಕರೆಯವರೊಬ್ಬರು ನಮ್ಮ ಶಾಲೆಗೆ ಡೊನೇಷನ್ ಮಾಡಿದಂತಹ ಸ್ಥಳ ಇದು, ಎರಡು ಪಾಯಿಂಟ್ ಎಂಟು ಒಂಬತ್ತು ಎಕರೆ.
ಹಾಂ ಸ್ಥಳ. ಹಾಂ
ಸುತ್ತಲೂ ಇರುವಂತಹ ಮನೆಯವರೊಂದಿಗೆ ಸ್ವಲ್ಪ ಏನು ಗಡಿ ಸಮಸ್ಯೆ ಇತ್ತು.
ಹಾಂ ಹಾಂ
ಹಾಗಾಗಿ ನಿರಂತರವಾಗಿ ನಮ್ಮ ಎಲ್ಲ ಪಿ ಟಿ ಎ ಪ್ರೆಸಿಡೆಂಟುಗಳು ಶ್ರಮಿಸಿದ ಫಲವಾಗಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರೀಸರ್ವೆ ಆಯಿತು.
ಹಾಂ ಹಾಂ ರೀಸರ್ವೆ.
ರೀಸರ್ವೆ ಆಗಿ ನಮಗೆ ಇಷ್ಟು ಸ್ಥಳವನ್ನು ಕೊಟ್ಟಿದ್ದಾರೆ.
ಹಾಂ
ಆವಾಗ ಏನು ಮಾಡಿದರು ಅಂದರೆ, ಒಂದು ಮನೆಯವರು ಕೋರ್ಟಿಗೆ ಹೋದರು.
ಹಾಂ ಹಾಂ
ಕೋರ್ಟಿಗೆ ಹೋಗಿ ಅದೇ ಒಂದು ಸ್ವಲ್ಪ ವರ್ಷ ಮುಂದೆ ಹೋಯಿತು, ಅಂದರೆ ಎರಡು ಸ ಸ್ಟೇ ಬಂತು.
ಹಾಂ ಸ್ಟೇ ಬಂತು ಅದಕ್ಕೆ. ಹಾಂ
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋರ್ಟಿಗೆ ಹೋಗಿ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ಮೂವತ್ತೊಂದಕ್ಕೆ ನಮಗೆ ಫೇವರ್ ಆಗಿ ಆರ್ಡ್ರ್ ಬಂದಿದೆ.
ಹಾಂ ಹಾಂ ಆರ್ಡ್ರ್ ಬಂತು. ಹಾಂ ಹ್ಞೂ
ನಮಗೆ ಫೇವರ್ ಆಗಿ ಅಂತ ಹೇಳಿದರೆ ಶಾಲೆಗೆ ಖರ್ಚು ಸಮೇತ ಕೊಡಬೇಕು ಅಂತೇಳಿ.
ಹಾಂ
ಆದರೂ ಆ ವಿಷಯದ ಬಗ್ಗೆ ಏನೂ ಇಲ್ಲ, ಏನು ನಡೀಲಿಲ್ಲ.
ಮುಂದೆ ಏನು ನಡೆದಿಲ್ಲ.
ಈಗ ನಾಡ್ದು ಜನವರಿ ಮೂವತ್ತೊಂದಕ್ಕೆ ಎರಡು ವರ್ಷಗಳು ನಡೀತದೆ.
ಹಾಂ
ಈ ಎರಡು ವರ್ಷಗಳಾದರೂ ಕೂಡ ಆ ಎನ್ಕ್ರೋಚ್ಮೆಂಟನ್ನು ನಮಗೆ ಸ್ವಾಧೀನಪಡಿಸಿಕೊಳ್ಳಿಕ್ಕೆ ಆಗಲಿಲ್ಲ.
ಆಗಲಿಲ್ಲ.
ಕಲೆಕ್ಟ್ರಿಗೂ ಮಾಹಿತಿ ನೀಡಿದ್ದೇನೆ, ಕುಂಬಳೆ ಪಂಚಾಯತಿಗೂ ಮಾಹಿತಿ ನೀಡಿದ್ದೇನೆ, ಹಾಗೆ ಇನ್ನೂ ಹಲವು ಡಿಪಾರ್ಟ್ಮೆಂಟ್ಗಳಿಗೆ ಹೇಳಿದ್ದೇನೆ.
ಹಾಂ ಹಾಂ ಹೇಳಿದ್ದೆ.
ಆದರೆ ಯಾವುದೇ ನಡೆಯುವುದಿಲ್ಲ.
ಚಟುವಟಿಕೆ ನಡೆದಿಲ್ಲ. ಹಾಂ
ಅದು ಯಾಕೆ ಅಥವಾ ಇದರ ಹಿಂದೆ ಯಾರ್ದಾದರೂ ಒತ್ತಡ ಇದೆ ಒತ್ತಡ ಇದೆ ಅಂತ ಹೇಳಿ ಗೊತ್ತಿಲ್ಲ.
ಕೈವಾಡಗಳು ಒತ್ತಡ ಗೊತ್ತಿಲ್ಲ.
ಹಾಗೆ ನಾವು ನಿರಂತರವಾಗಿ ಇದಕ್ಕೆ ಬೇಕಾಗಿ ಶ್ರಮಿಸ್ತಾ ಇದ್ದೇವೆ, ನಮ್ಮ ಮಕ್ಕಳ ರಕ್ಷಣೆಗೆ ಬೇಕಾಗಿ. ಅದಕ್ಕಿಂತಲೂ ಮಿಗಿಲಾಗಿ ಬಹಳ ಬೇಸರ ಏನು ಅಂತ ಹೇಳಿದರೆ, ಎರಡು ಸಾವಿರದ ಹತ್ತೊಂಬತ್ತು ಬಹುಶಃ ಮೇ ಐದು ಅಂತ ಕಾಣ್ತದೆ, ಬಾಲಾವಕಾಶ ಕಮಿಷನ್ನು ನಮಗೆ ಆರ್ಡ್ರ್ ಮಾಡಿದೆ.
ಹಾಂ ಹಾಂ ಹಾಂ
ಸುಮಾರು ಹನ್ನೆರಡು ಮಂದಿಯನ್ನು ಮುಂದಿಟ್ಟುಕೊಂಡು, ಕಲೆಕ್ಟ್ರನ್ನು, ಡಿ ಡಿಯನ್ನು, ಆಮೇಲೆ ಜಿಲ್ಲಾ ಪಂಚಾಯತು, ಕುಂಬಳೆ ಪಂಚಾಯತು,
ಹಾಂ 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 ಹಾಂ
ಪೊಲೀಸ್ ಅಧಿಕಾರಿಗಳು, ಇವರಿಗೆಲ್ಲ ನೋಟಿಸ್ ನೀಡಿ ಈ ಶಾಲೆಗೆ ಬೇಕಾದಂತಹ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಿ ಕೊಡಬೇಕು ಅಂತ ಹೇಳಿದರು.
ಹಾಂ ಫೆಸಿಲಿಟಿಗಳನ್ನು ಹಾಂ
ಹಾಗೆ ಹೇಳಿ ಇದುವರೆಗೆ ಏನೂ ನಡೀಲಿಲ್ಲ.
ನಡೆಯಲಿಲ್ಲ.
ಈಗ ನಡೆದದ್ದು ಅಂತ ಕಾಣುವಂಥದ್ದು ನಮ್ಮೆಲ್ಲರ ಪರಿಶ್ರಮದಿಂದಾಗಿ.
ಹಾಂ ಹಾಂ
ಮುಖ್ಯವಾಗಿ ನಮ್ಮ ಮಂಜೇಶ್ವರ ಶಾಸಕರಿದ್ದಾರೆ, ಅದೇ ರೀತಿಯಲ್ಲಿ ಸಮೀಪದ ಬ್ಲಾಕ್ ಪಂಚಾಯತ್ ಮೆಂಬರ್ ಒಬ್ಬರು ಜಮೀಲಾ ಸಿದ್ದಿಕ್ ಅಂತ ಹೇಳಿ, ಅವರೆಲ್ಲ ಬಹಳ
ಹಾಂ ಪಂಚಾಯತ್. ಹಾಂ ಜಮೀಲ ಸಿದ್ದಿಕ.
ಮುತುವರ್ಜಿ
ಪ್ರಯತ್ನದ ಫಲವಾಗಿ ನಮಗೆ ಈ ಕಾಣುವಂತಹ ಭವ್ಯವಾದ ಒಂದು ಬಿಲ್ಡಿಂಗ್ ಸಿಕ್ಕಿದೆ.
ಕಟ್ಟಡ. ಎಷ್ಟು ರೂಪಾಯಿ ಅದು ಅಂದಾಜು ವೆಚ್ಚ
ಅದು ಸುಮಾರು ಒಂದು ಕಾಲು ಕೋಟಿಯ ಪ್ಲ್ಯಾನ್ ಅಂತೇಳಿ ತೋರ್ತದೆ.
ಕಟ್ಟಡ? ಒಂದು ಕಾಲು ಕೋಟಿ.
ಅಂತೂ ಅದಕ್ಕೆ ಶ್ರಮಿಸಿದಂತಹ ಅವರೆಲ್ಲರಿಗೂ.
ಬಹುಶಃ ಅದರ ಉದ್ಘಾಟನೆ ಕೂಡ ಬಹಳ ರಾಜಕೀಯ ಕಾರಣಗಳಿಂದ ನಡೆದಿಲ್ಲ ಎನ್ನುವಂಥ ಮಾಹಿತಿ ಕೂಡ ಇದೆ.
ಹೌದು ಹೌದು ಹೌದು. ಅದು ಸಾಮಾನ್ಯ ಮೇಗೆ ಮುಗಿಬೇಕಿತ್ತು ಅದರ ಕಾರ್ಯಕ್ರಮ, ಎಲ್ಲ ಕೆಲಸ ಕಾರ್ಯಗಳು.
ಹಾಂ
ಆದರೆ ಕೆಲವೊಂದು ಸ್ಥಳೀಯವಾದಂತಹ ಈ ನಮಗೆ ಕಾಣುವಂತಹ ಸಮೀಪದ ಮನೆಯವರುಗಳೆಲ್ಲ ಆಕ್ಷೇಪ ವ್ಯಕ್ತಪಡಿಸಿದ ಕಾರಣ ಸ್ವಲ್ಪ ಮುಂದೆ ಹೋಯಿತು.
ಮುಂದೆ ಹೋಗಿ
ಅಂತೂ ಜುಲೈಗೆ ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ.
ಆಮೇಲೆ ಅದರ ಉದ್ಘಾಟನೆಗೆ ಈ ರಾಜಕೀಯ ಮೇಲಾಟಗಳ ಕಾರಣದಿಂದ ಸ್ವಲ್ಪ ಸಮಸ್ಯೆ ಆಯಿತು.
ಮೇಲಾಟಗಳ ಕಾರಣ ಸಮಸ್ಯೆ ಆಯಿತು,
ಎರಡು ಮೂರು ಡೇಟ್ಗಳನ್ನು ನಾವು ಫಿಕ್ಸ್ ಮಾಡಿದೆವು. ಆ ಮೂರು ತಾರೀಕಿಗೂ ಕೂಡ ಉದ್ಘಾಟನೆ ನಮಗೆ ಮಾಡಲಿಕ್ಕೆ ಆಗಲಿಲ್ಲ.
ಆದರೂ ಆಗಲಿಲ್ಲ. ಇವಾಗ ಬೇಸರ ಸಂಗತಿ.
ಅದೊಂದು ಬಹಳ ಬೇಸರದ ಸಂಗತಿ. ಹಾಗೆ ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ, ಕಲೆಕ್ಟ್ರಿಗೂ ಒಂದು ಲೆಟ್ರ್ ಕೊಟ್ಟೆ ನಾನು.
ಹಾಂ
ಇಪ್ಪತ್ತ್ಮೂರನೇ ತಾರೀಕಿಗೆ ನಮಗೆ ಓಣಂ ರಜೆ ಕಳೆದು ನಾವು ಶಾಲೆಗೆ ಬರ್ತೇವೆ, ಬರುವಾಗ ನಾವು ಹೊಸ ಕಟ್ಟಡಕ್ಕೆ ಹೋಗ್ತೇವೆ.
ಹಾಂ ಹಾಂ
ನಮ್ಮ ಕಟ್ಟಡದ ಹಿಂಬದಿಯಲ್ಲಿ ಸುಮಾರು ಆರು ಮೀಟರ್ ಗ್ಯಾಪಲ್ಲಿ ವಾಹನ ಹೋಗ್ತಾ ಉಂಟು.
ಹಾಂ ಹಾಂ
ಅದು ನಮ್ಮ ಮಕ್ಕಳ ಭವಿ ಅವರ ಏನು ಜೀವಕ್ಕೆ ತೊಂದರೆ ಬರ್ಬೋದು.
ಭವಿಷ್ಯಕ್ಕೆ ಹೌದು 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 ಕೊಡಬೇಕು.
ಹಾಗಾಗಿ ಅದಕ್ಕೆ ಒಂದು ರಕ್ಷಣೆ ಕೊಡಬೇಕು, ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳಬೇಕು ಅಂತೇಳಿ ಅಪೇಕ್ಷೆ ಕೊಟ್ಟಿದ್ದೇನೆ.
ಹಾಂ ಯಾವುದೇ ಫಲ ಸಿಕ್ಕಿಲ್ಲ, ಬರಲಿಲ್ಲ.
ಇದುವರೆಗೆ ಯಾವುದೇ ಬರಲಿಲ್ಲ. ಹಾಗೆ ನಾನು ಇವತ್ತು ಈ ಮೊನ್ನೆ ಹದಿನಾಲ್ಕನೇ ತಾರೀಕಿಗೆ ನಡೆದ ಘಟನೆ ಮತ್ತು ಕೊಟ್ಟಂತಹ ಮನವಿಗೆ ಯಾವುದೇ ಸ್ಪಂದನೆ ಆಗಲಿಲ್ಲ ಅಂತ ಹೇಳುವುದನ್ನು ಕೂಡ ಇವತ್ತು ಮೇಲ್ ಮಾಡಿದ್ದೇನೆ.
ಹ್ಞೂ ಹ್ಞೂ ಹಾಗೆ ಮೈಲ್ ಮಾಡಿದ್ವಿ.
ಹಾಂ, ಇನ್ನೇನಾಗ್ತದೆ ಅಂತೇಳಿ ನೋಡಬೇಕಷ್ಟೆ.
ಅತ್ ಅಂತೂ ಅತ್ಯಂತ ಒಂದು ಗಂಭೀರವಾದಂಥ ಒಂದು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿರುವಂಥ ಒಂದು ಬಹಳ ಪ್ರಾಚೀನವಾದ ಶಾಲೆ ಇದು.
ಶಾಲೆಗೆ
ಇಲ್ಲಿಯ ವ್ಯವಸ್ಥೆಗಳು ಅಸ್ತವ್ಯಸ್ತವಾಗಿದೆ. ರಸ್ತೆ, ಶಾಲೆಯ ಸುತ್ತಲೂ ರಸ್ತೆಗಳಿದ್ದು ಮಕ್ಕಳ ಹಾಂ
ಹೌದು ಹೌದು. ಅದರಲ್ಲಿ ರಸ್ತೆ ಅಂತ ಹೇಳಿದರೆ ನೀವು ಸಾಧ್ಯವಾದರೆ ವಿಡಿಯೋ ಕವರ್ ಮಾಡಿ.
ಹಾಂ
ನಮ್ಮದು ಇದೊಂದು ಆಯತಾಕಾರದಲ್ಲಿರುವಂತಹ ಶಾಲೆ.
ಹಾಂ
ಈ ಆಯತಾಕಾರದಲ್ಲಿ ನಾವು ಎಂಟು ಬದಿ ಏನು ದಿಕ್ಕು ಅಂತ ಹೇಳಿದರೆ ಆ ಎಂಟು ದಿಕ್ಕಲ್ಲೆಲ್ಲ ಆರು ದಿಕ್ಕಿನಿಂದ ರೋ ರೋಡ್ ಬಂದು ಪ್ರವೇಶಿಸ್ತವೆ.
ವಾಹನಗಳು ರಸ್ ಪ್ರವೇಶಿಸ್ತಾ ಇದೆ.
ರೋಡ್ ಅಂತ ಹೇಳಿದರೆ ಅಲ್ಲಿ ತನಕ ಈ ಆರು ಪಂಚಾಯತ್ ರೋಡ್ ಉಂಟು.
ಹ್ಞೂ
ಅವರು ಈಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕ್ರಾಸ್ ಆಗಬೇಕು ಅಂತ ಹೇಳುವಂಥದ್ದು ಅದು ಬಹಳ ಅಪಾಯಕಾರಿ. ಎಲ್ಲರಿಗೂ ಅವರವರ ಮನೆಗೆ ಹೋಗಲಿಕ್ಕೆ ಪ್ರತ್ಯೇಕವಾದಂತಹ ಮಾರ್ಗದ ವ್ಯವಸ್ಥೆ ಇದೆ. ಇದನ್ನು ಆಶ್ರಯಿಸುವ ಅಗತ್ಯ ಯಾರಿಗೂ ಇಲ್ಲ. ಹಾಗಾಗಿ ಸಂಬಂಧಪಟ್ಟವರು ಇದಕ್ಕೆ ಗಮನ ಕೊಟ್ಟು ನಮ್ಮ ಮಕ್ಕಳ, ಅಧ್ಯಾಪಕರ ಒಂದು ರಕ್ಷಣೆಗೆ ಸಹಕರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೇನೆ.
ಹೇಳುವಂಥದ್ದು. ಸಾರ್ವಜನಿಕ ಕೇರಳದ ಮುಖ್ಯ ಸರ್ಕಾರದ ಮುಖ್ಯ ಧ್ಯೇಯ ಧ್ಯೇಯ ಅಂತ ಹೇಳಿದರೆ ಸಾರ್ವಜನಿಕ ಶಿಕ್ಷಾ ವ್ಯವಸ್ಥೆಯನ್ನು ಬಲಪಡಿಸಬೇಕು ಅಂತೇಳಿ. ಶಾಸಕರು, ಸಚಿವರುಗಳೆಲ್ಲ ವೇದಿಕೆಯಲ್ಲಿ ಬಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇದನ್ನು ಬಲಪಡಿಸಬೇಕು ಅಂತೇಳಿ ಹೇಳಿದರೆ ಮಾತ್ರ ಕಾರ್ಯ ಇಲ್ಲ, ಫಲ ಇಲ್ಲ. ಅದನ್ನು ಜಾರಿಗೆ ತರಬೇಕಿದ್ರೆ ಏನು ಮೂಲದಿಂದ ಬಂದು ಕೆಲಸ ನಿರ್ವಹಿಸಬೇಕು, ಅದಕ್ಕೆ ಬೇಕಾದಂಥ ಅಧಿಕೃತರನ್ನು ನೇಮಿಸಬೇಕು, ಆ ಕಾಲ ಕಾಲಕ್ಕೆ ಬೇಕಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ ಹೇಳ್ಕೊಳ್ತಾ, ಈ ಕಳ ಬಂಬ್ರಾಣದ ಯಾವ ಈ ಸಮಸ್ಯೆ ಇದೆ, ಸಮಾಜಘಾತುಕ ಶಕ್ತಿಗಳು ಇಲ್ಲಿಗೆ ನುಗ್ಗುವುದಿರ್ಬೋದು, ಇಲ್ಲಿಯ ಶಾಲೆಯ ಅವ್ಯವಸ್ಥಿತವಾದಂಥ ಏನು ವ್ಯವಸ್ಥೆಗಳಿರ್ಬೋದು, ಇದನ್ನೆಲ್ಲ ಆಡಳಿತ ನಡೆಸುವಂಥ ಜನರು, ಆಡಳಿತಾಧಿಕಾರಿಗಳು ಗಮನಿಸಬೇಕು, ಅತ್ಯಂತ ಶೀಘ್ರವಾಗಿ ಪರಿಹಾರ ಕಲ್ಪಿಸಬೇಕು. ಆ ಮೂಲಕ ಇಲ್ಲಿಯ ಎಲ್ಲ ಜನರ ಎಲ್ಲ ಬೇಡಿಕೆಯನ್ನು ಪೂರೈಸಬೇಕು, ಅವರಿಗೆ ಸುಖ ಸಂತೋಷವನ್ನು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ Samarasa Suddhi ಹೇಳಲಿಕ್ಕೆ ಬಯಸ್ತಾ ಇದೆ. ವೀಕ್ಷಕರೇ, ಜಿಲ್ಲೆಯ ಎಲ್ಲ ವಿಚಾರಗಳನ್ನು ಎಲ್ಲ ಕಾಲಾನುಕಾಲಕ್ಕೆ ಸಮಯವನ್ನು ಸಮಯಕ್ಕೆ ತಿಳಿದುಕೊಳ್ಳಿಕ್ಕೆ ನೋಡ್ತಾ ಇರಿ Samarasa Suddhi ಡಾಟ್ ಕಾಮ್. ವಂದನೆಗಳು.